ಎಲ್ಲರಿಗೂ ನಮಸ್ಕಾರ. ನಾನು Dr. Krishnamurthy B S, Dhanvantari Ayurveda ಚಿಕಿತ್ಸಾಲಯ, ಚಿಕ್ಕಬಳ್ಳಾಪುರ. ELLARIGU AYURVEDA ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ನಿಮಗೆ Hairfall problem, ತಲೆ ಕೂದಲು ಉದುರೋದ್ರ ಬಗ್ಗೆ ಡೀಟೇಲ್ ಆದ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೆ. ಅಂದರೆ ತಲೆ ಕೂದಲು ಯಾವಾಗ ಉದುರುವಂಥದ್ದು ಹೇಗಿರುತ್ತೆ, ತಲೆ ಕೂದಲು ಉದುರಿದ್ರೆ ಹೇಗೆ, ಏನೇನು ಕಾರಣಗಳಿರ್ತವೆ, ತಲೆ ಕೂದಲು ಉದುರೋದಲ್ಲಿ ಯಾವ್ಯಾವ ವಿಧಗಳಿವೆ, ಆ ಕಾರಣಗಳಿಂದ ಯಾವ್ಯಾವ ರೀತಿಯ ತಲೆ ಕೂದಲು ಉದುರುತ್ತೆ, ಮತ್ತು ತಲೆ ಕೂದಲು ಉದುರುವಂತಹದ್ದನ್ನು ನಾವು ತಿಳ್ಕೊಳ್ಳೋದು ಹೇಗೆ, ಮತ್ತು ಯಾವ ಸಂದರ್ಭದಲ್ಲಿ ನಾವು ಡಾಕ್ಟರ್ ಹತ್ರ ಹೋಗಿ Treatment ತೊಗೋಬೇಕು ತಲೆ ಕೂದಲಿಗೆ, ಈ ಎಲ್ಲವುದನ್ನು ನಾನು ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿದ್ದೆ ನನ್ನ ಹಿಂದಿನ ವಿಡಿಯೋದಲ್ಲಿ. ಎಲ್ಲರೂ ಫಸ್ಟ್ ಒಂದ್ಸತಿ ಆ ವಿಡಿಯೋನ ನೋಡ್ಕೊಳ್ಳಿ. ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ನಿಮಗೆ ಆಯುರ್ವೇದದಲ್ಲಿ ತಲೆ ಕೂದಲಿಗೆ ಏನೇನು ಹೇಳಿದ್ದಾರೆ, ಯಾವ ಯಾವ ರೀತಿಯ ಚಿಕಿತ್ಸೆಗಳಿದಾವೆ ಆಯುರ್ವೇದದಲ್ಲಿ, ಆಯುರ್ವೇದದಲ್ಲಿ ತಲೆ ಕೂದಲು ಉದುರೋದಕ್ಕೆ ಪರಿಹಾರ ಇದೆಯಾ ಇಲ್ವಾ ಅನ್ನುವಂಥದ್ದನ್ನು ಹೇಳ್ತೀನಿ ಅಂತ ಹೇಳಿದ್ದೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ತಲೆ ಕೂದಲು ಉದುರುವುದ್ರ ಬಗ್ಗೆ ಆಯುರ್ವೇದದಲ್ಲಿ ಏನೇನಿದೆ ಅನ್ನುವಂಥದ್ದನ್ನು ನೋಡ್ತಾ ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ಎಲ್ಲರೂ ಈ ಕೂಡಲೇ ELLARIGU AYURVEDA ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ ಮತ್ತು ಈ ವಿಡಿಯೋನ ನಿಮ್ಮೆಲ್ಲ ಫ್ರೆಂಡ್ಸ್ಗೂ ಶೇರ್ ಮಾಡಿ. Ayurveda ಶಾಸ್ತ್ರದಲ್ಲಿ ತಲೆ ಕೂದಲು ಉದುರುವಂತಹ ಸಮಸ್ಯೆಗೆ ಬಹಳ ವಿಸ್ತಾರವಾದಂತಹ ಎಕ್ಸ್ಪ್ಲನೇಷನ್ಸ್ಗಳನ್ನು ಕೊಟ್ಕೊತ ಬಂದಿದ್ದಾರೆ, ಕಾರಣಗಳೇನು, ಚಿಕಿತ್ಸೆ ಏನು ಅನ್ನುವಂಥದ್ದನ್ನೆಲ್ಲ. ಆದರೆ ತಲೆ ಕೂದಲು ಉದುರುವಂತಹ ಸಮಸ್ಯೆನಲ್ಲಿ ಬಹಳ ಮುಖ್ಯವಾಗಿ ಎಲ್ಲರೂ ತಿಳ್ಕೊಳ್ಬೇಕಾಗಿರೋದೇನು ಅಂತ ಅಂದರೆ, ನಿಮಗೆ ತಲೆ ಕೂದಲು ಉದುರುತ್ತಾ ಇರುವಂಥ ಸಮಸ್ಯೆ ಶುರುವಾಗಿದೆ ಅಂತೇಳಿ ಆದ ತಕ್ಷಣವೇ ಇಮ್ಮಿಡಿಯೇಟಾಗಿ ನೀವು ನಿಮ್ಮ ತಲೆ ಕೂದಲು ಸಮಸ್ಯೆ ಇದೆಯಾ ಅನ್ನುವಂಥದ್ದನ್ನು ಡಾಕ್ಟರ್ ಹತ್ರ ಹೋಗಿ ಡಯಾಗ್ನೋಸ್ ಮಾಡಿಸ್ಕೊಂಡು ಟ್ರೀಟ್ಮೆಂಟನ್ನು ಫಸ್ಟು ಶುರು ಮಾಡಬೇಕಾಗುತ್ತೆ. ಯಾಕೆ ಅಂತಂದರೆ ತಲೆ ಕೂದಲು ಉದುರುವಂತಹದ್ದು ಬಹಳ ದಿನಗಳಿಂದ ಆಗ್ತಾ ಇದೆ ಅಂತೇಳಿ ಆದರೆ, ಬಹಳ ದಿನಗಳಿಂದ ಉದುರೋಗಿರುವಂಥ ಕೂದಲಿನ ಹೇರ್ ಫಾಲಿಕಲ್ಸ್ ಬುಡ ಏನಿರುತ್ತೆ ಅದು ಫ್ಯಾಟಿಂದಾಗಿ ಕವರ್ ಆಗ್ತಾ ಬಂದ್ಬಿಡುತ್ತೆ. ಆ ಫ್ಯಾಟಿಂದ ಕವರ್ ಆಗಿರುವಂಥ ಜಾಗಗಳಲ್ಲಿ ಉದುರೋಗಿರುವಂಥ ಕೂದಲು ಹೊಸದಾಗಿ ಹೊಸ ಕೂದಲುಗಳು ಹುಟ್ಟುವಂಥದ್ದು ಭಾಳ ಕಷ್ಟ ಆಗುತ್ತೆ ಮತ್ತು ಅದಕ್ಕೆ Treatment ಕೂಡ ಭಾಳ Treatment ತಗೋಬೇಕಾಗತ್ತೆ ಮತ್ತು ಕೂದಲುಗಳು ವಾಪಸ್ ಬರುವಂತಹ ಪ್ರಮಾಣ ಕೂಡ ಅಂದರೆ ಪರ್ಸೆಂಟೇಜ್ ಕೂಡ ಭಾಳ ಕಡಿಮೆ ಆಗ್ತಾ ಬರುತ್ತೆ. ಅದಕ್ಕೆ ಏನಂತಂದರೆ ಇಲ್ಲಿ ಅರ್ಲಿ ಡಯಾಗ್ನೋಸಿಸ್ ಅಂದರೆ ಬೇಗನೆ ರೋಗವನ್ನು ಕಂಡುಹಿಡಿದು ಮತ್ತು ಅರ್ಲಿ Treatment ಅನ್ನುವಂತಹದ್ದು ಕೂದಲುದುರುವಂಥ ಸಮಸ್ಯೆಯಲ್ಲಿ ಬಹಳ ಮುಖ್ಯವಾಗಿ ಪಾಲಿಸಬೇಕಾಗಿರುವಂತಹ ಒಂದು ಇಂಪಾರ್ಟೆಂಟ್ ಥಿಯರಿ. ಹಾಗಾದರೆ ಆಯುರ್ವೇದದಲ್ಲಿ ತಲೆ ಕೂದಲು ಬಗ್ಗೆ ಏನೇನು ಹೇಳಿದ್ದಾರೆ ಅನ್ನುವಂಥದ್ದನ್ನು ನೋಡ್ತಾ ಬರೋಣ. ಸೊ ತಲೆ ಕೂದಲು ಅನ್ನುವಂತಹ ಸಮಸ್ಯೆ ಬಹಳಷ್ಟು ಜನರಲ್ಲಿ ಕಾಮನ್ ಆಗಿ ಇರುವಂತಹ ಸಮಸ್ಯೆ. ಯಾಕೆ ಅಂತಂದರೆ ಒಂದು ವೆರಿ ಇಂಪಾರ್ಟೆಂಟ್ ಜೀವನ ಶೈಲಿ. ಇದನ್ನು ಆಯುರ್ವೇದದಲ್ಲಿ ಬಹಳ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ಕೊಂಡು ಬಂದಿದ್ದಾರೆ, ಯಾವ ಯಾವ ನಾವು ಮಾಡುವಂತಹ ತಪ್ಪುಗಳಿಂದ ಕೂದಲು ಉದುರೋಕ್ಕೆ ಶುರುವಾಗುತ್ತೆ ಅಂತ. ಅಂದರೆ ಆಹಾರ ಸರಿ ತಗೊಳ್ಳದೇ ಇರುವಂತಹದ್ದು, ಅಥವಾ ಅಪಥ್ಯವನ್ನು ಮಾಡುವಂತಹದ್ದು, ಊಟ ತಿಂಡಿಗಳಲ್ಲಿ ವ್ಯತ್ಯಾಸ ಬರುವಂತಹದ್ದು, ಇವೆಲ್ಲವೂ ಕೂಡ ಕೂದಲುದುರುವುದಕ್ಕೆ ಒಂದು ಬಹಳ ಮುಖ್ಯವಾದಂಥ ಕಾರಣ ಆಗುತ್ತೆ. ಹಾಗಾಗಿ ಆಹಾರ ಕ್ರಮವನ್ನು ಬದಲಾಯಿಸಿಕೊಳ್ಳುವಂತಹದ್ದು ಕೂದಲುದುರುವಂತಹದ್ರಲ್ಲಿ ಬಹಳ ಮುಖ್ಯವಾದಂಥ ಕಾರಣ ಆಗುತ್ತೆ.
ವಂಶಪಾರಂಪರ್ಯವಾಗಿ ತಲೆ ಕೂದಲು ಉದುರ್ತಾ ಬರುವಂತಹ ಸಮಸ್ಯೆಗಳಿದೆ ಅಂತೇಳಿ ಆದರೆ, ಮೊದಲನೇದಾಗಿ ಬಹಳ ಬೇಗ ಅದನ್ನು ಡಯಾಗ್ನೋಸ್ ಮಾಡಿಬಿಟ್ಟು ಅವರಿಗೆ ತಲೆ ಕೂದಲು ಉದುರದೇ ಇದ್ದ ಹಾಗೆ ಪ್ರಿವೆನ್ಷನ್ ಮಾಡುವಂಥದ್ದು ಬಹಳ ಮುಖ್ಯ. ಅದಕ್ಕೆ Ayurveda ದಲ್ಲಿ ಏನು ಹೇಳಿದ್ದಾರೆ ಅಂತಂದರೆ, ತಲೆ ಕೂದಲು ಉದುರದೇ ಇದ್ದ ಹಾಗೆ ತಲೆ ಕೂದಲಿಗೆ ನ್ಯೂಟ್ರಿಷನ್ ಬರುವಂತಹ ಮಾತ್ರೆಗಳು ಅಥವಾ ಔಷಧಿಗಳನ್ನು ಸೇವನೆ ಮಾಡುವಂತಹದ್ದು, ಮತ್ತು ಕೂದಲಿನ ಶಕ್ತಿಯನ್ನು ಜಾಸ್ತಿ ಮಾಡಬೇಕು ಅಂತೇಳಿ ಆದರೆ ಅದಕ್ಕೆ ಆದಂತಹ ಕೆಲವೊಂದು ಆಹಾರ ಕ್ರಮಗಳಿದ್ದಾವೆ. ಅಂತಂದರೆ ನೀವು ಬೆಳಿಗ್ಗೆ ಎದ್ದು ನೆನೆಸಿರುವಂತಹ ಮೊಳಕೆ ಬರಿಸಿರುವಂತಹ ಕಾಳುಗಳನ್ನು ತಿನ್ನುವಂತಹದ್ದು, ಅಥವಾ ಆಹಾರದಲ್ಲಿ ಹಸಿರು ತರಕಾರಿಗಳನ್ನು ಜಾಸ್ತಿ ಉಪಯೋಗಿಸುವಂತಹದ್ದು, ಅಥವಾ ಕೂದಲಿಗೆ ಸರಿಯಾದಂತಹ ಎಣ್ಣೆಯನ್ನು ಹಚ್ಚುವಂತಹದ್ದು. ಅದನ್ನು ನಿಮ್ಮ ವೈದ್ಯರು ನಿಮಗೆ ಸಜೆಸ್ಟ್ ಮಾಡ್ತಾರೆ ಯಾವುದು ಅನ್ನುವಂಥದ್ದನ್ನು. ಅವರ ದೇಹ ಪ್ರಕೃತಿಯ ಮೇಲೆ ಹೆರಿಡಿಟರಿ ಫ್ಯಾಕ್ಟರ್ ಇರುವಂಥ ಹೇರ್ ಫಾಲಲ್ಲಿ ಈ ರೀತಿಯ ಚಿಕಿತ್ಸೆಗಳನ್ನು ಎಕ್ಸ್ಪ್ಲೇನ್ ಮಾಡ್ತಾ ಬಂದಿದ್ದಾರೆ. ತಲೆ ಕೂದಲು ಉದುರುವಂತಹದ್ರಲ್ಲಿ ಬಹಳ ಮುಖ್ಯವಾದಂತಹ ಇನ್ನೊಂದು ಕಾರಣ ಯಾವುದು ಅಂತಂದರೆ ಡ್ಯಾಂಡ್ರಫ್. ಇದು ಎಲ್ಲರೂ ಭಾಳಷ್ಟು ಜನ ಸಫರ್ ಆಗ್ತಾ ಇರುವಂತಹದ್ದು. ಬೇರೆ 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 ಟ್ರೀಟ್ಮೆಂಟ್ಗಳನ್ನು ತಗೊಂಡಿರ್ತಾರೆ, ಆದರೂ ಕಡಿಮೆ ಆಗ್ತಾ ಇರೋದ್ರಿಲ್ಲ. ಆದರೆ ಡ್ಯಾಂಡ್ರಫ್ ಕಡಿಮೆ ಆಗಬೇಕು ಅಂತೇಳಿ ಅಂತಂದರೆ ಮೊದಲನೇದಾಗಿ ಏನು ಮಾಡಬೇಕು ಅಂತಂದರೆ ಡ್ಯಾಂಡ್ರಫ್ ಯಾಕೆ ಬರುತ್ತೆ ಅನ್ನುವಂಥದ್ದನ್ನು ಈಗ ನೋಡಿ. ಡ್ಯಾಂಡ್ರಫ್ ಅನ್ನುವಂಥದ್ದು ತಲೆಯ ಸ್ಕಾಲ್ಪಿನ ಡ್ರೈನೆಸ್ಸಿಂದಾಗಿ, ಅಂದರೆ ಒಣಗಿರುವಂಥದ್ದು, ತುಂಬ ಒಣಗಿದ್ರೆ, ಅಂದರೆ ಎಣ್ಣೆ ಹಚ್ಚೋದೇ ಇಲ್ಲ ಅಥವಾ ಎಣ್ಣೆ ಹಚ್ಚುವಂಥ ಭಾಳ ದಿನಗಳ ನಂತರ ಎಣ್ಣೆ ಹಚ್ಚುತ್ತಾರೆ, ಈ ರೀತಿ ಎಲ್ಲ ಸಮಸ್ಯೆಗಳಾದರೆ, ಅಥವಾ ಯಾವುದಾದ್ರೂ ಫಂಗಲ್ ಇನ್ಫೆಕ್ಷನ್ಸ್ಗಳು ತಲೆನಲ್ಲಾದರೆ ಡ್ಯಾಂಡ್ರಫ್ ಸಾಮಾನ್ಯವಾಗಿ ಹಬ್ಬುವಂಥದ್ರಲ್ಲಿ ಭಾಳ ಮುಖ್ಯವಾದ ಕಾರಣ ಏನಂತಂದರೆ, ಒಬ್ಬರು ಉಪಯೋಗಿಸಿರುವಂಥ, ಯಾರಾದರೂ ಡ್ಯಾಂಡ್ರಫ್ ಇರುವಂಥವ್ರು ಉಪಯೋಗಿಸಿರುವಂಥ ಬಾಚಣಿಗೆಯನ್ನು ಬೇರೆಯವ್ರು ಉಪಯೋಗಿಸೋದು, ಅಥವಾ ಅವ್ರು ಉಪಯೋಗಿಸಿರುವಂಥ ಟವಲನ್ನು ಬೇರೆಯವ್ರು ಉಪಯೋಗಿಸುವಂಥದ್ದು, ಈ ರೀತಿಯಿಂದ ಕೂಡ ಒಬ್ಬರಿಂದ ಒಬ್ಬರಿಗೆ ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಡ್ಯಾಂಡ್ರಫ್ ಇದೆ ಅನ್ನುವಂಥವರು ಬೇರೆಯವರ ಬಾಚಣಿಗೆ ಉಪಯೋಗಿಸೋದಾಗಲಿ ಅಥವಾ ಟವಲ್ಗಳನ್ನು ಅವ್ರು ಉಪಯೋಗಿಸುವಂತಹದ್ದನ್ನು ಅವಾಯ್ಡ್ ಮಾಡಬೇಕು. ಮತ್ತು ನಾವು ಬಾಚ್ಕೊಳ್ಳುವಂಥ ಬಾಚಣಿಗೆ ಏನಿರುತ್ತೆ, ತಲೆ ಬಾಚ್ಕೊಳ್ಳುವಂಥದ್ದು, ಅದನ್ನು ಆವಾಗ ಆವಾಗ ಕ್ಲೀನ್ ಮಾಡ್ತಾ ಇರಬೇಕಾಗುತ್ತೆ. ಯಾಕೆಂತಂದರೆ ಅದನ್ನು ಹಾಗೆ ಇಟ್ಟರು ಕೂಡ ಅಲ್ಲಿ ಫಂಗಲ್ ಡೆವಲಪ್ಮೆಂಟ್ ಆಗಿ ಅದು ಕೂಡ ನಿಮಗೆ ಡ್ಯಾಂಡ್ರಫನ್ನು ತರಿಸುವಂಥ ಸಾಧ್ಯತೆ ಇರುತ್ತೆ. ಡ್ಯಾಂಡ್ರಫಿಗೆ ಬಹಳ ಮುಖ್ಯವಾಗಿ ತಲೆಯನ್ನು ಕ್ಲೀನಾಗಿ ಇಟ್ಕೊಳ್ಳುವಂಥ ಟ್ರೀಟ್ಮೆಂಟನ್ನು ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಅಂದರೆ ಕರೆಕ್ಟಾಗಿ 2 ದಿನಕ್ಕೊಂದ್ಸತಿ ಅಥವಾ ತುಂಬ ಡ್ಯಾಂಡ್ರಫ್ ಇರುವಂಥವ್ರು ಡೈಲಿ ಅಥವಾ 2 ದಿನಕ್ಕೊಂದ್ಸತಿ ತಲೆಯನ್ನು ಕರೆಕ್ಟಾಗಿ ತಲೆ ಸ್ನಾನವನ್ನು ಮಾಡಿ, ಆನಂತರ ತಲೆಗೆ ಡ್ಯಾಂಡ್ರಫಿಗೆ ಸರಿಯಾದಂತಹ ಎಣ್ಣೆ ಮತ್ತು ಶಾಂಪುವನ್ನು ಉಪಯೋಗಿಸುವಂತಹದ್ದು. ಆನಂತರ ತಲೆಯಲ್ಲಿ ಡ್ಯಾಂಡ್ರಫ್ ಜಾಸ್ತಿ ಇರುವಂಥವರು ಅದಕ್ಕೆ ಅಕಸ್ಮಾತ್ ಜಾಸ್ತಿ ಇದ್ದಂಥ ಸಂದರ್ಭಗಳಲ್ಲಿ ಅದಕ್ಕೆ ಟ್ರೀಟ್ಮೆಂಟನ್ನು ತೆಗೆದುಕೊಳ್ಳುವಂತಹದ್ದು. ಆನಂತರ ಹೇರ್ ಪ್ಯಾಕ್ಗಳನ್ನು Ayurveda ದಲ್ಲಿ ಬಹಳ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಹೇರ್ ಪ್ಯಾಕ್ಗಳಂತಂದರೆ ಈ ಮೆಂತೆಯನ್ನು ನೀರಲ್ಲಿ ನೆನೆ ಹಾಕಿ ರಾತ್ರಿ ರಾತ್ರಿ ಇಡೀ ಅದನ್ನು ನೆನೆ ಹಾಕಿಟ್ಟು ಬೆಳಿಗ್ಗೆ ಅದನ್ನು ಅರೆದು ಸ್ವಲ್ಪ ಹುಳಿ ಬಂದಿರುವಂತಹ ಮೊಸರು ಜೊತೆಗೆ ಅದನ್ನು ಮಿಕ್ಸ್ ಮಾಡಿ ಅದನ್ನು ತಲೆಗೆ ಹಚ್ಚಿ ಒಂದು 10ರಿಂದ 15 ನಿಮಿಷ ಆದ ಮೇಲೆ ಸ್ನಾನ ಮಾಡುವಂಥ, ತಲೆ ಸ್ನಾನ ಮಾಡುವಂತಹದ್ದು. ಅಥವಾ ಕೊಬ್ಬರಿ ಎಣ್ಣೆಗೆ ಮೆಂತೆಯನ್ನು ಹುರಿದು ಬಿಸಿ ಮಾಡಿ ಅದನ್ನು ಆ ತೆಂಗಿನ ಎಣ್ಣೆಯಲ್ಲಿ ಹಾಕಿ ಆನಂತರ ಸ್ವಲ್ಪ ಕುದಿಸಿ ಆ ಎಣ್ಣೆಯನ್ನು ಉಪಯೋಗಿಸುವಂತಹದ್ದು. ಅಥವಾ ನಿಮಗೆ ಬೆಟ್ಟದ ನೆಲ್ಲಿಕಾಯಿ ಆಮ್ಲ ಅಂತ ಏನು ಹೇಳ್ತೀವಲ್ಲ, ಅದರ ಪೌಡ್ರನ್ನು ಮೊಸರಿನ ಜೊತೆಗೆ ಅಥವಾ ಕಾಯಿಸದೇ ಇರುವಂಥ ಹಾಲಿನ ಜೊತೆಗೆ ಮಿಕ್ಸ್ ಮಾಡಿ ಹಚ್ಕೊಳ್ಳುವಂತಹದ್ದು, ಅದನ್ನು ಕೂಡ Hair pack ಆಗಿ ಹೇಳ್ತೀವಿ. ಈ ರೀತಿ ಮಾಡ್ತಾ ಬರುವಂಥದ್ದು ಕೂಡ ಡ್ಯಾಂಡ್ರಫನ್ನು ಕಡಿಮೆ ಮಾಡಿಸ್ತಾ ಬರುತ್ತೆ.
ಅದಲ್ಲದೆ ಇನ್ನು ಸ್ಕಿನ್ ಪ್ರಾಬ್ಲಮ್ಗಳಲ್ಲಿ Psoriasis, ಈ Psoriasis ಅನ್ನುವಂಥ ಸ್ಕಿನ್ ಪ್ರಾಬ್ಲಮ್ ಕೂಡ ದೇಹದಲ್ಲಿ ಬಹಳಷ್ಟು ಭಾಗಗಳಲ್ಲಿ ಬರುತ್ತೆ. ತಲೆಗೆ ಬಂದರೆ ಅದರ Treatment ಬಹಳ ಕಷ್ಟ ಆಗ್ತದೆ. ಯಾಕೆ ಅಂತಂದರೆ ತಲೆನಲ್ಲಿ ಸ್ಪ್ರೆಡ್ ಆಗೋದು ಭಾಳ ಈಸಿ, ಇಡೀ ತಲೆಯ ಸ್ಕಾಲ್ಪ್ ಏರಿಯಾ ಕವರ್ ಆಗಿಬಿಡುತ್ತೆ. ಆ ರೀತಿಯಲ್ಲಿ ಸೋರಿಯಾಸಿಸ್ಗೆ ಸರಿಯಾದಂತಹ ಟ್ರೀಟ್ಮೆಂಟನ್ನು ತಗೊಂಡ್ರೆ ಆವಾಗ ಆ ಸಮಸ್ಯೆಯಿಂದ ಬರುವಂತಹ ಕೂದಲುದುರುವಂತಹ ಸಂದನ್ನು ನಿಲ್ಲಿಸಬಹುದಾಗ್ತದೆ. ಆನಂತರ ನಿಮಗೆ ಯಾವುದು ನಿದ್ರಾಹೀನತೆ ಅಥವಾ ಸ್ಟ್ರೆಸ್ಫುಲ್ ಲೈಫ್ ಅಂತ ಹೇಳ್ತೀವಿ, ಈ ಕಾರಣಗಳಿಂದ ಬರುವಂತಹ ಕೂದಲುದುರುವಂತಹದನ್ನು ನಿಲ್ಲಿಸಬೇಕು ಅಂತೇಳಿ ಅಂತಂದರೆ ಒಂದು ಕಾರಣದ ಬದಲಾವಣೆ, ನಿದ್ರೆಯನ್ನು ಸರಿ ಮಾಡುವಂತಹದ್ದು. ಎರಡನೆಯದು ಈ ನಿದ್ರಾಹೀನತೆಯಿಂದ ಆಗಿರುವಂತಹ ದೇಹದಲ್ಲಿನ ಏನು ವೀಕ್ನೆಸ್ ಬಂದಿರುತ್ತೆ, ಅದಕ್ಕೆ ನಮ್ಮಲ್ಲಿ Bhringaraj, ಅಶ್ವಗಂಧ, ಜಟಾಮಾಂಸಿ ಈ ರೀತಿ ಎಲ್ಲ ಔಷಧಿಗಳನ್ನು ಹೇಳಿದ್ದಾರೆ. ಆ ಔಷಧಿಗಳಿಂದ ತಯಾರಾಗಿರುವಂಥ ಔಷಧವನ್ನು ತೆಗೆದುಕೊಂಡ್ರೆ ಅದರಿಂದ ಆಗಿರುವಂತಹ ಸಮಸ್ಯೆಗಳನ್ನು ಕಡಿಮೆ ಮಾಡ್ತಾ ಬರಬಹುದು. ಇನ್ನು ಬಾಣಂತಿಯರು ಮತ್ತು ಗರ್ಭಿಣಿ ಸ್ತ್ರೀಯರಲ್ಲಿ ಸಾಮಾನ್ಯವಾಗಿ ಪೋಷಕಾಂಶಗಳ ಕೊರತೆ ಕಂಡು ಬಂದಾವಾಗ ಪ್ರೋಟೀನ್ ಜಾಸ್ತಿ ಇರುವಂಥ ಆಹಾರಗಳನ್ನು ಸೇವಿಸುವುದರಿಂದ ಆ ಸಮಸ್ಯೆಯನ್ನು ನಾವು ಕಡಿಮೆ ಮಾಡ್ತಾ ಬರ್ಬೋದು. ಅದಕ್ಕೋಸ್ಕರವಾಗಿಯೇ ನಾವು ಗರ್ಭಿಣಿಯರಲ್ಲಿನೇ ಶುರು ಮಾಡ್ತೀವಿ. ಏನಂತಂದರೆ ನೀವು ಪ್ರೋಟೀನ್ ರಿಚ್ ಡಯಟನ್ನು ತಗೊಳ್ತಾ ಬನ್ನಿ ಅಂತ. ಅಂದರೆ ಮೊಳಕೆ ಬರ್ಸಿರುವಂತಹ ಕಾಳುಗಳು, ಹೆಸರು ಕಾಳು, ಕಡಲೆಕಾಳು, ಹುರುಳಿಕಾಳು ಇವೆಲ್ಲದನ್ನು ನೆನೆ ಹಾಕಿ ಮೊಳಕೆ ಬರ್ಸ್ಬಿಟ್ಟು ತಿನ್ನುವಂಥದ್ದು, ಅದರಲ್ಲಿ ಪ್ರೋಟೀನ್ ಜಾಸ್ತಿ ಇರುತ್ತೆ. ಈ ಮೀನು, ಮಾಂಸ, ಮೊಟ್ಟೆಯನ್ನು ಜಾಸ್ತಿ ತಿನ್ನೋದ್ರಿಂದ ಪ್ರೋಟೀನ್ ಜಾಸ್ತಿ ಇರುತ್ತೆ. ಹಾಲನ್ನು ದಿನನಿತ್ಯ ಕುಡಿಬೇಕು. ಇವೆಲ್ಲವುದನ್ನು ಯಾಕೆ ಹೇಳ್ತೀವಿ ಅಂತಂದರೆ ಮುಂದೆ ಅವರಿಗೆ ಈ ಸಮಸ್ಯೆಗಳು ಬರಬಹುದು, ಅದನ್ನು ಪ್ರಿವೆನ್ಷನ್ ಮಾಡಬೇಕು ಅನ್ನೋದಕ್ಕೋಸ್ಕರವಾಗಿಯೇ. ಮತ್ತು ಆಹಾರದಲ್ಲಿ ಎಲ್ಲ ಕಾಳುಗಳಿಂದ ಮಾಡಿರುವಂತಹ ಪೌಡ್ರನ್ನ ನಾವು ಬಾಣಂತಿಯರಲ್ಲಿ ಕೊಡ್ತಾ ಬರುವಂತಹದ್ದು ಕೂಡ ಈ ಹಾಲು ಅವರು ಏನು ಎದೆ ಹಾಲು ಕುಡಿಸ್ತಾ ಇರ್ತಾರೆ, ಅದರಿಂದ ಆಗುವಂತಹ ನ್ಯೂಟ್ರಿಷನಲ್ ಡೆಫಿಷಿಯನ್ಸಿಯಿಂದ ಬಂದಿರುವಂತಹ ಹೇರ್ ಫಾಲನ್ನು ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಅದಲ್ಲದೆ ಇನ್ನು ನೆಕ್ಸ್ಟು ನಾವು ಕೂದಲುದುರುವಂತಹದ್ರಲ್ಲಿ ಬಹಳ ಮುಖ್ಯವಾದ ಕಾರಣ ಯಾವುದು ಅಂತಂದರೆ ಪದೇ ಪದೇ ಯಾವುದು ಬೇರೆ ಬೇರೆ ಶಾಂಪು ಅಥವಾ ಆಯಿಲ್ಗಳನ್ನು ಯೂಸ್ ಮಾಡ್ತಾ ಬರುವಂಥದ್ದು. ಇದು ನೋಡಿ ಬಹಳ ಮುಖ್ಯವಾಗಿ ಮಾಡ್ಕೊಳ್ಬೇಕಾಗಿರುವಂಥ ಬದಲಾವಣೆ ಏನು ಅಂತಂದರೆ ಬೇರೆ ಬೇರೆ ಆಯಿಲ್ ಶಾಂಪುಗಳನ್ನು ಉಪಯೋಗಿಸೋದು ಅದನ್ನು ಫಸ್ಟ್ ಬಿಡಬೇಕು. ಡಾಕ್ಟ್ರನ್ನ ಭೇಟಿ ಮಾಡಿ ನಿಮಗೆ ನಿಮ್ಮ ದೇಹ ಪ್ರಕೃತಿ ಮತ್ತು ನಿಮ್ಮ ಕೂದಲಿಗೆ ಯಾವುದು ಸೂಕ್ತವಾದಂಥ ಆಯಿಲಿ ಶಾಂಪು ಇದೆ ಅದನ್ನು ಸಜೆಷನ್ ಮಾಡಿಕೊಂಡು ಅದನ್ನೇ ನೀವು ಯೂಸ್ ಮಾಡ್ತಾ ಬರುವಂತಹದ್ದು ನಿಮಗೆ ಪರಿಹಾರವನ್ನು ಕೊಡ್ತದೆ. ಬಹಳ ಚೆನ್ನಾಗಿ ನಿಮ್ಮ ಕೂದಲು ಬೆಳವಣಿಗೆ ಕೂಡ ಸಹಕಾರಿಯಾಗ್ತದೆ. ಇನ್ನು ಯಾವುದೇ ರೀತಿ ಇನ್ನು ಹೆಂಗಸರಲ್ಲಿ ಬಹಳ ಮುಖ್ಯವಾಗಿ ಕೂದಲುದುರುವಂಥದ್ದಕ್ಕೆ ಇರುವಂಥ ಕಾರಣ ಯಾವುದು ಅಂತಂದರೆ ಅವರಿಗೆ ಈ ಪೀರಿಯಡ್ಸ್ ಟೈಮಲ್ಲಿ ಏನು ಮುಟ್ಟಾಗುವಂಥ ಸಮಯದಲ್ಲಿ ಆಗುವಂಥ ದೇಹದಲ್ಲಿನ ಹಾರ್ಮೋನಿನ ವ್ಯತ್ಯಾಸಗಳು, ಅಥವಾ Pcod, ನಾವೇನು ಹೇಳ್ತೀವಿ ಗರ್ಭಾಶಯದಲ್ಲಿ ಏನು ಗಡ್ಡೆಗಳಾಗ್ತವೆ, Pcod ಆಗಿರುವಂಥದ್ದು, ಅಥವಾ ಯುಟ್ರಸ್ನ ಒಳಗಡೆ ಆಗುವಂಥ ಫೈಬ್ರಾಯ್ಡ್ ಆಗಿರಬಹುದು, ಅಥವಾ ಮುಟ್ಟು ನಿಲ್ಲುವಂಥ ಸಂದರ್ಭದಲ್ಲಿ ಬರುವಂಥ ಮೆನೋಪಾಸಿನ ಸಿಂಪ್ಟಮ್ಸ್ ಇರಬಹುದು, ಅಥವಾ ಥೈರಾಯ್ಡಿನ ವ್ಯತ್ಯಾಸಗಳು, Thyroid, ಈ ಎಲ್ಲ ಸಮಸ್ಯೆಗಳು ಮಹಿಳೆಯರಲ್ಲಿ ಬಹಳ ಸಾಮಾನ್ಯವಾಗಿ ಕಂಡುಬರುವಂಥದ್ದು. ಈ ರೀತಿಯ ಸಮಸ್ಯೆಗಳಲ್ಲಿ ಯಾವ ಕಾರಣದಿಂದಾಗಿ ಕೂದಲು ಉದುರ್ತಾ ಇದೆ ಅನ್ನುವಂಥದ್ದನ್ನ ಕಂಡುಹಿಡಿದು ಆ ಕಾರಣವನ್ನು, ಅಂದರೆ ಆ ರೋಗದ ಚಿಕಿತ್ಸೆಯನ್ನು ಕರೆಕ್ಟಾಗಿ ಮಾಡ್ಕೊಂಡು ಅದನ್ನು ಹತೋಟಿಯಲ್ಲಿ ಇಟ್ಕೊಂಡು ಆನಂತರ ಅವರಿಗೆ ಸೂಕ್ತವಾದಂತಹ ತೈಲ ಯಾವುದು, ಶಾಂಪು ಯಾವುದು, ಯಾವ್ಯಾವ ರೀತಿಯ ಆಹಾರ ಕ್ರಮಗಳನ್ನು ಬದಲಾಯಿಸ್ಕೊಳ್ಬೇಕು ಅನ್ನುವಂಥದ್ದನ್ನು ತಿಳ್ಕೋಬೇಕು. ಅದರ ಜೊತೆಗೆ ಈ ಸಮಸ್ಯೆಗಳಲ್ಲಿ ಬರುವಂತಹ ಟ್ರೀಟ್ಮೆಂಟಲ್ಲಿ ನಾವು ಆಯುರ್ವೇದದಲ್ಲಿ ಬಹಳ ಮುಖ್ಯವಾಗಿ ನೋಡಿ, Nasya ಅನ್ನುವಂಥ ಒಂದು ಚಿಕಿತ್ಸೆ, Panchakarma ಚಿಕಿತ್ಸೆಯಲ್ಲಿ Nasya ಅನ್ನುವಂಥ ಚಿಕಿತ್ಸೆ ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ. ಆ್ಯಕ್ಚುಲಿ Nasya ಅಂದರೆ ಒಂದು Panchakarma ಚಿಕಿತ್ಸೆಯಲ್ಲಿ ಬರುವಂಥ ಮೂಗಿಗೆ ಡ್ರಾಪ್ಸ್ ಹಾಕುವಂಥ ಚಿಕಿತ್ಸೆ ಅಂತ. ಇದು ಕೂಡ ಈ ಎಲ್ಲ ಸಮಸ್ಯೆಗಳಲ್ಲಿ ಕೂದಲುದುರುವಂಥದ್ದನ್ನು ನಿಲ್ಲಿಸೋದಕ್ಕೆ ಬಹಳ ಮುಖ್ಯವಾದಂತಹ ಪಾತ್ರವನ್ನು ವಹಿಸುತ್ತೆ. ನಸ್ಯಕರ್ಮ ಮಾಡಿಸಿದ ನಂತರ ಕೂದಲು ಉದುರುವಂಥದ್ದು ಕೂಡ ನಿಲ್ಲುತ್ತೆ, ಮತ್ತು ಒಳ್ಳೆಯ ಹೊಸ ಕೂದಲು ಹುಟ್ಟುವಂಥದ್ದು ಕೂಡ ಬಹಳ ಜಾಸ್ತಿ ಆಗ್ತಾ ಬರುತ್ತೆ. ಅದಲ್ಲದೆ ಇನ್ನು ತಲೆಗೆ ಕೂದಲಿನ ಬುಡದ ಶಕ್ತಿಯನ್ನು ಜಾಸ್ತಿ ಮಾಡೋದಕ್ಕೆ ನಾವು Shirodhara ಅನ್ನುವಂಥ ಒಂದು ಟ್ರೀಟ್ಮೆಂಟನ್ನು ಮಾಡ್ತೀವಿ. ನೀವು ಫೋಟೋಸ್ಗಳಲ್ಲೆಲ್ಲ ನೋಡಿರ್ಬೋದು, ತಲೆಯ ಮೇಲ್ಗಡೆಗೆ ಔಷಧಿಯನ್ನು ಮಾಡಿರುವಂತಹದ್ದನ್ನು ಹಣೆಯ ಮೇಲ್ಗಡೆಗೆ ಕಂಟಿನ್ಯೂಸ್ ಆಗಿ ಬಿಡ್ತಾ ಇರ್ತಾರೆ. ಅದು ಕಂಟಿನ್ಯೂಸ್ ಆಗಿ ಅವ್ರದ್ದು ಹಣೆ ಮೇಲೆ ಹರಿದು ಕೂದಲಿನ ಮೇಲೆ ಹರ್ಕೊಂಡು ಹೋಗ್ತಾ ಇರುತ್ತೆ. ಈ ಟ್ರೀಟ್ಮೆಂಟನ್ನು Shirodhara ಅಂತ ಹೇಳ್ತೀವಿ. ಇದರಲ್ಲಿ ಏನಾಗುತ್ತೆ ಅಂತಂದರೆ ಲೋಕಲ್ಲಾಗಿ ಕೂದಲಿನ ಬುಡದ ಸ್ಟ್ರೆಂತ್ ಜಾಸ್ತಿ ಆಗುತ್ತೆ, ಮತ್ತು ಕೆಲವೊಂದು ಔಷಧಿಗಳನ್ನು ಉಪಯೋಗಿಸೋದ್ರಿಂದಾಗಿ ತಲೆಯಲ್ಲಿ ಬಂದಿರುವಂಥ ಡ್ಯಾಂಡ್ರಫ್ ಆಗಿರ್ಬೋದು, ಅಲರ್ಜಿಕ್ ಇನ್ಫೆಕ್ಷನ್ ಆಗಿರ್ಬೋದು, ಅಥವಾ Psoriasis ಇನ ಸಮಸ್ಯೆಗಳು ಕೂಡ ಕಡಿಮೆ ಆಗೋದ್ರಲ್ಲಿ ಬಹಳ ಮುಖ್ಯವಾದಂತಹ ಪಾತ್ರ ವಹಿಸುತ್ತೆ. ಇನ್ನು ಆಯುರ್ವೇದದಲ್ಲಿ ಹೇರ್ ಪ್ಯಾಕ್ಗಳು ಅಂದರೆ ಶಿರೋಲೇಪ ಅಂತ ಹೇಳ್ತೀವಿ. ಶಿರೋಲೇಪ ಅಂತಂದರೆ ಕೂದಲಿನ ಬುಡಕ್ಕೆ ನಾವು ಔಷಧೀಯ ಸಸ್ಯಗಳಿಂದ ಮಾಡಿರುವಂಥ ಪೌಡ್ರನ್ನ ಮಿಶ್ರಣ ಮಾಡಿ ಲೇಪವನ್ನು ಮಾಡುವಂಥದ್ದು, ಅಪ್ಲಿಕೇಶನ್ ಮಾಡುವಂತಹದ್ದು. ಇದು ಕೂಡ ಏನು ಮಾಡಿಸುತ್ತೆ ಅಂತಂದರೆ ಹೊಸ ಕೂದಲು ಹುಟ್ಟೋದಕ್ಕೆ ಮತ್ತು ಕೂದಲಿನ ಬುಡದ ಸ್ಟ್ರೆಂತನ್ನು ಜಾಸ್ತಿ ಮಾಡೋದಕ್ಕೆ ಕೂಡ ಸಹಾಯವನ್ನು ಮಾಡುತ್ತೆ. ಇದಲ್ಲದೆ ಇನ್ನು ಶಿರೋಭ್ಯಂಗ ಅಂತಂದರೆ ಹೆಡ್ ಮಸಾಜ್. ಇದು ನೀವು ಕಾಮನ್ ಆಗಿ ನೆನಪಿರೋದು ಹೆಡ್ ಮಸಾಜ್ ಮಾಡಿಸ್ಕೊಳ್ಳೋದು ಅಂತ. ಇದನ್ನು ಕೂಡ ಆಯುರ್ವೇದದಲ್ಲಿ ಭಾಳ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ಕೊಂಡು ಬಂದಿದ್ದಾರೆ. ಅಂದರೆ ಯಾವ ರೀತಿ ಮಾಡಬೇಕು, ಎಣ್ಣೆಯನ್ನು ನಾವು ಕೂದಲಿಗೆ ಫುಲ್ ಹಚ್ಚಬೇಕೋ ಅಥವಾ ಸ್ಕಾಲ್ಪಿಗೆ ಮಾತ್ರ ಹಚ್ಚಬೇಕೋ, ಅಥವಾ ಸ್ಕಾಲ್ಪಿಗೆ ಮಾತ್ರ ಹಚ್ಚುವಂಥ ಎಣ್ಣೆ ಬೇರೆ ಇರುತ್ತೆ, ಕೆಲವೊಂದು ಸತಿ ಕೂದಲಿಗೆ ಪೂರ್ತಿ ಹಚ್ಚುವಂಥ ಎಣ್ಣೆ ಬೇರೆ ಇರುತ್ತೆ. ಇನ್ನು ಕೂದಲುದ್ರುವಂಥದ್ರಲ್ಲಿ ಸಾಮಾನ್ಯವಾಗಿ ಏನು ಬರುತ್ತೆ ಅಂದರೆ ಸ್ಪ್ಲಿಟ್ ಎಂಡ್ಸು, ಅಂದರೆ ಒಡೆಯೋದು, ಇದು ಹೆಚ್ಚಿನವರಲ್ಲಿ ಸಫರ್ ಆಗ್ತಾ ಇರ್ತಾರೆ. ಅದಕ್ಕೆ ಏನು ಮಾಡಬೇಕು ಅಂತಂದರೆ ಎಣ್ಣೆಯನ್ನು ಕೂದಲಿನ ಬುಡದವರೆಗೆ ಹಚ್ಚುವಂತಹದ್ದು ಭಾಳ ಮುಖ್ಯ. ಆವಾಗ ಏನಾಗುತ್ತೆ ಅಂತಂದರೆ ಅದು ಸ್ಪ್ಲಿಟ್ ಎಂಡ್ಸನ್ನು ಅವಾಯ್ಡ್ ಮಾಡುತ್ತೆ. ನಿಮಗೆ ಕೂದಲು ಉದುರುವಂತಹ ಸಮಸ್ಯೆ ಮಾತ್ರ ಭಾಳ ಜಾಸ್ತಿ ಇದೆ ಅಂತಾರೆ ಆದರೆ ನೀವು ಹಚ್ಚುವಂಥ ಎಣ್ಣೆಯನ್ನು ಸ್ಕಾಲ್ಪಿಗೆ ಸರಿಯಾಗಿ ಹಚ್ಚಬೇಕು. ಎಲ್ಲರೂ ಏನು ಮಾಡ್ತಾರೆ ಅಂತಂದರೆ ಕೂದಲಿನ ಎಣ್ಣೆಯನ್ನು ಹಚ್ಚುವಂಥ ವಿಧಾನದಲ್ಲಿ ತಪ್ಪಿರೋದು ಕೂಡ ಒಂದೊಂದು ಸತಿಗೆ ಕೂದಲು ಉದುರುವಂತಹದಕ್ಕೆ ಕಾರಣ ಆಗ್ತದೆ. ನೀವು ಕೂದಲಿನ ಸರಿಯಾಗಿ ತೆಗೆದು ಸ್ಕಾಲ್ಪಿಗೆ ಕರೆಕ್ಟಾಗಿ ಮಧ್ಯ ಮಧ್ಯದಲ್ಲಿ ಹಚ್ಚುತ್ತಾ ಬರುವಂತಹದ್ದು ಕೂಡ ಕೂದಲು ಉದುರುವಂತಹದ್ದನ್ನು ನಿಲ್ಲಿಸೋದ್ರಲ್ಲಿ ಬಹಳ ಸಹಾಯ ಮಾಡ್ತದೆ. ಇನ್ನು ಕೂದಲು ಉದುರುವಂಥದ್ರಲ್ಲಿ ಇನ್ನೊಂದೇನು ಅಂತಂದರೆ ಕೆಮಿಕಲ್ಸ್ಗಳ ಯೂಸೇಜ್. ಕೆಮಿಕಲ್ಸ್ಗಳ ಯೂಸೇಜ್ ಅಂತಂದರೆ ಈ ಪದೇ ಪದೇ ಹೇರ್ ಸ್ಪ್ರೇಗಳು, ಹೇರ್ ಜೆಲ್ಗಳು ಇವೆಲ್ಲವುದನ್ನು ಅದರಲ್ಲಿ ನೀವು ಏನಂತಂದರೆ ಆದಷ್ಟು ಇದರ ಉಪಯೋಗವನ್ನು ಕಡಿಮೆ ಮಾಡ್ತಾ ಬರಬೇಕು. ಮತ್ತು ಉಪಯೋಗ ಮಾಡಲೇಬೇಕು ಅಂತಂದರೆ ಯಾವುದು ನ್ಯಾಚುರಲ್ ಆಗಿದೆಯೋ, ಸೇಫ್ ಇದೆಯೋ ಅಂತಹದನ್ನು ಯೂಸ್ ಮಾಡ್ತಾ ಬರುವಂತಹದ್ದು. ಇನ್ನು ಕೂದಲುದುರುವಂತಹದ್ರಲ್ಲಿ ಇನ್ನೊಂದು ಬಹಳ ಕಾಮನೆಸ್ಟ್ ಏನು ಗೊತ್ತಾ, ಬಿಳಿ ಕೂದಲು ಶುರುವಾಗ್ತದೆ, ಯಾವುದೋ ಒಂದು ಡೈ ಶುರು ಮಾಡ್ತಾರೆ. ಡೈ ಶುರು ಮಾಡೋ ತಕ್ಷಣ Hairfall ಆಗೋಕ್ಕೆ ಶುರುವಾಗುತ್ತೆ. One of the most common ಸಮಸ್ಯೆ ಇದು. ಹಾಗಾಗಿ ನೀವು ಡೈಯನ್ನು ಚೂಸ್ ಮಾಡಬೇಕು ಅಂತೇಳಿ ಆದರೆ ಅದರಲ್ಲಿ ಯಾವುದು ಸೂಕ್ತವಾದಂಥ ಡೈ, ನ್ಯಾಚುರಲಿ ಇರುವಂಥದ್ದು, ಕೆಮಿಕಲ್ ಬೇಸ್ ಇಲ್ಲದೆ ಇರುವಂತಹ ಡೈಗಳನ್ನು ನೀವು ಉಪಯೋಗಿಸುವಂತಹದ್ದು ಬಹಳ ಮುಖ್ಯ ಆಗುತ್ತೆ. ಇನ್ನು ಆಯುರ್ವೇದದಲ್ಲಿ ಹಾಗಾದರೆ ಯಾವ ಯಾವ ಔಷಧೀಯ ಸಸ್ಯಗಳನ್ನು ಜಾಸ್ತಿ ಹೇಳಿದ್ದಾರೆ?
ಕೂದಲು ಉದುರುವಂಥದ್ದು ನಿಲ್ಲಿಸೋದಕ್ಕೆ ಅಂತ ನೋಡೋದಾದರೆ Bhringaraj ಬಹಳ one of the important drug ಅದು. ಆಲ್ಮೋಸ್ಟ್ ಎಲ್ಲ ಕೂದಲು ಉದುರುವಂಥ ಔಷಧಿಗಳಲ್ಲಿ, ನಿಲ್ಲಿಸುವಂಥ ಔಷಧಿಗಳಲ್ಲಿ Bhringaraj ಇರುತ್ತೆ. ಬೆಟ್ಟದ ನೆಲ್ಲಿಕಾಯಿ ಆಮ್ಲವನ್ನು ಎಕ್ಸ್ಪ್ಲೇನ್ ಮಾಡ್ತೀವಿ, ಮೆಂತ್ಯವನ್ನು ಭಾಳವಾಗಿ ಎಕ್ಸ್ಪ್ಲೇನ್ ಮಾಡ್ತೀವಿ. ಅದನ್ನು ಬಿಟ್ಟರೆ ಇನ್ನು ಅರಿಶಿಣದ ಉಪಯೋಗ ಕೂಡ ಕೂದಲುದುರುವಂಥ ಅದರಲ್ಲಿ ಉಪಯೋಗ ಔಷಧಿಗಳಲ್ಲಿ ಉಪಯೋಗಕ್ಕೆ ಬರುತ್ತೆ. ಆನಂತರ ಜಟಾಮಾಂಸಿಯ ಉಪಯೋಗ ಕೂಡ ಇದೆ. ಇನ್ನು ವಚ ಬಜೆ ಅಂತ ಏನು ಹೇಳ್ತೀವಿ ಅದರ ಉಪಯೋಗ ಇದೆ. ಆನಂತರ ಶಂಖಪುಷ್ಪೆಯ ಉಪಯೋಗ ಇದೆ. Bramhi ಅಂದರೆ ಒಂದೆಲಗ ಅಂತ ಏನು ಹೇಳ್ತೀವಿ ಅದರ ಉಪಯೋಗ ಇದೆ. ಆನಂತರ ತೆಂಗಿನ ಎಣ್ಣೆ, ತೆಂಗಿನಕಾಯಿ ಅದರ ಉಪಯೋಗ ಭಾಳ ಇದೆ. ಇವೆಲ್ಲವೂ ಕೂಡ ಬೇಸಿಕ್ಕಾಗಿ ನಾವು ಉಪಯೋಗಿಸುವಂಥ ಔಷಧಿಯ ದ್ರವ್ಯಗಳು. ನಾವೀಗ ಏನು ಒಂದು Hairfall treatment ಗೆ ಅಂತ ಬಂದಿರುವಂಥ ಪೇಷೆಂಟ್ಗಳಲ್ಲಿ ಅವರಿಗೆ ಔಷಧಿ ಮಾತ್ರೆಗಳನ್ನು ನಾವೇನಾದರೂ ಕೊಡ್ತೀವಿ ಅಂತಂದರೆ ಅದರಲ್ಲಿ ಈ ಎಲ್ಲ ಇಂಗ್ರೀಡಿಯೆಂಟ್ಸ್ಗಳು ಭಾಳ ಮುಖ್ಯವಾಗಿರುತ್ತೆ. ಇನ್ನು ಇದಲ್ಲದೆ ಇನ್ನೊಂದಷ್ಟು ನಾವಾಗ ಔಷಧಿಗಳಲ್ಲಿ ಅದಾಗಿ ಇರುವಂತಹ ಒಂದಷ್ಟು ಇಂಗ್ರೀಡಿಯೆಂಟ್ಸ್ಗಳಿರ್ತವೆ. ಅವುಗಳಲ್ಲಿ ಬಹಳ ಮುಖ್ಯವಾಗಿ ಬರುವಂಥದ್ದು ಏನಂತಂದರೆ ಕೊಬ್ಬರಿ ಎಣ್ಣೆ ಅಥವಾ ಎಳ್ಳೆಣ್ಣೆ ಅಥವಾ ಹರಳೆಣ್ಣೆ, ಈ ಎಲ್ಲ ಬೇಸ್ಗಳಲ್ಲಿ ಔಷಧಿಗಳನ್ನು ತಯಾರು ಮಾಡುವಂತಹದ್ದು ಸಾಮಾನ್ಯವಾಗಿ Ayurveda ದಲ್ಲಿರುವಂತಹದ್ದು. ಇನ್ನು ಬಹಳ ಮುಖ್ಯವಾಗಿ ಇನ್ನೊಂದು ಟೈಪ್ ಆಫ್ Hairfall ನೀವೇನು ನೋಡ್ತೀರಿ ಅಂತಂದರೆ Patchy hair fall. ನೀವು ನೋಡಿರ್ಬೋದು, ರೌಂಡ್ ರೌಂಡ್ ಆಗಿ ಅಲ್ಲಲ್ಲಲ್ಲಿ ಕೂದಲು ಉದುರ್ತಾ ಹೋಗಿರ್ತದೆ, ಬೇರೆ ಎಲ್ಲ ಕಡೆ ಚೆನ್ನಾಗಿರುತ್ತೆ. ಈ ಸಮಸ್ಯೆಯನ್ನು ಕೂಡ Ayurveda ದಲ್ಲಿ ಪಾಲಿತ್ಯ ಅನ್ನುವಂತಹ ಒಂದು ರೋಗವಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಇದರಲ್ಲಿ ಏನಿರುತ್ತೆ ಅಂತಂದರೆ ಆ ಏರಿಯಾದಲ್ಲಿ ಇನ್ಫೆಕ್ಷನ್ ಕಾರಣದಿಂದಾಗಿ Hairfall ಆಗಿರುತ್ತೆ. ಇದಕ್ಕೂ ಕೂಡ Ayurveda ದಲ್ಲಿ ಬಹಳ ಒಳ್ಳೆಯ Treatment ಇದೆ. ಏನಂತಂದರೆ ನಾವು ಅಲ್ಲಿಗೆ ಹಚ್ಚಲಿಕ್ಕೆ ಕೆಲವೊಂದು ಪೌಡ್ರ್ಗಳನ್ನು ಕೊಡ್ತೀವಿ. ಈಗ Triphala masi ಅಂತ ಇರುತ್ತೆ ಅಥವಾ Hastidanta masi ಅಂತ ಇರುತ್ತೆ. ಈ ಎಲ್ಲ ಔಷಧಿಗಳನ್ನು ನಾವು ಆ ಏರಿಯಾದಲ್ಲಿ ಮಸಾಜ್ ಮಾಡೋದ್ರಿಂದಾಗಿ ಮತ್ತು ಸರಿಯಾದ ಪಥ್ಯಕ್ರಮ ಇದು ಮಾಡೋದ್ರಿಂದಾಗಿ ಆ ಕೂದಲುಗಳು ವಾಪಸ್ ರೀಗ್ರೋತ್ ಬರುತ್ತೆ ಮತ್ತು ಅದರ ಸ್ಪ್ರೆಡ್ ಆಗುವಂಥದ್ದನ್ನು ಕೂಡ ನಿಲ್ಲಿಸುತ್ತೆ. ಸೊ Ayurveda ದಲ್ಲಿ ಕೂದಲುದುರುವಂತಹ ಸಮಸ್ಯೆಗೆ ಬಹಳ ವಿಸ್ತಾರವಾದಂಥ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ ಮತ್ತು ಕೂದಲುದುರುವಂಥ ಸಮಸ್ಯೆಯನ್ನು ಬಹಳ ಟೆನ್ಷನ್ ಆಗಿ ತಲೆ ಕೆಡಿಸ್ಕೊಂಡು ಮಾಡುವಂತಹ ಒಂದು ಸಮಸ್ಯೆ ಏನಲ್ಲ. ಬಟ್ ತಲೆ ಕೂದಲು ಉದುರುವಂತಹದ್ದು ನಿಮಗೆ ಗೊತ್ತಾಗ್ತಿದೆ ಅಂತ ಆದ ತಕ್ಷಣವೇ ನೀವು ಇಮ್ಮಿಡಿಯೇಟಾಗಿ ಅದನ್ನು ಕಂಡುಹಿಡಿದುಕೊಂಡು ಅದಕ್ಕೆ ಸರಿಯಾದಂಥ ಚಿಕಿತ್ಸೆಯನ್ನು ತಗೊಂಡ್ರೆ ಸಂಪೂರ್ಣವಾಗಿ Ayurveda ದಲ್ಲಿ ಆ ಕೂದಲುದುರುವಂಥ ಸಮಸ್ಯೆಯನ್ನು ನಾವು ನಿವಾರಿಸ್ಬೋದು. ಬಟ್ ಈಗ ನಾನು ಹೇಳಿರುವಂಥ ಯಾವುದೇ ಔಷಧಿಗಳನ್ನು ನೀವು ಉಪಯೋಗಿಸೋಕ್ಕಿಂತ ಮುಂಚೆ ನೀವು ಡಾಕ್ಟ್ರನ್ನ ಭೇಟಿಯಾಗಿ ಸರಿಯಾದಂತಹ ಚಿಕಿತ್ಸೆ ತೆಗೆದುಕೊಳ್ಳುವಂತಹದ್ದು ಬಹಳ ಮುಖ್ಯ. ಕೂದಲುದುರುವಂಥ ಸಮಸ್ಯೆಯಲ್ಲಿ ಇನ್ನು ಏನೇ ಡೌಟ್ಸ್ಗಳಿದ್ರು ಅಥವಾ ಇನ್ನೂ ಯಾವುದಾದ್ರೂ ವಿಷಯದ ಬಗ್ಗೆ ನಿಮಗೆ ತಿಳ್ಕೊಳ್ಬೇಕು ಅಂತೇಳಿದ್ರು, ಯಾಕೆಂತಂದರೆ ಕೂದಲುದುರುವಂತಹದ್ದು ದೊಡ್ಡ ವಿಷಯ, ಅದನ್ನು ಕಡಿಮೆ ಅವಧಿನಲ್ಲಿ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ನಿಮಗೆ ಯಾವುದೇ ರೀತಿಯ ಡೌಟ್ಸ್ಗಳಿದ್ರು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ಎಲ್ಲ ನಿಮ್ಮ ಸಮಸ್ಯೆಗಳಿಗೆ, ನಿಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತೇನೆ ನನ್ನ ಮುಂದಿನ ವಿಡಿಯೋಗಳಲ್ಲಿ. ಧನ್ಯವಾದಗಳು.